ಎಲ್ರಿಗೂ ನಮಸ್ಕಾರ. ಭಗವದ್ಗೀತೆಯ ಮೂರನೇ ಅಧ್ಯಾಯ KarmaYogaದ ಇಪ್ಪತ್ತ ಏಳನೆಯ ಶ್ಲೋಕವನ್ನು ನಾವು ಇವತ್ತು ಗಮನಿಸೋಣ. ಶ್ಲೋಕ ಹೀಗಿದೆ: ಪ್ರಕೃತೇ ಕ್ರಿಯಮಾಣಾನಿ ಗುಣೈಃ ಕರ್ಮಾಣಿ ಸರ್ವಶಃ ಅಹಂಕಾರ ವಿಮೂಢಾತ್ಮ ಕರ್ತಾಹಮಿತಿ ಮನ್ಯತೆ. ಅಹಂಕಾರ ವಿಮೂಢಾತ್ಮ ಕರ್ತಾಹಮಿತಿ ಮನ್ಯತೆ ಅಂತ ಹೇಳ್ತಾನೆ. ಮೊದಲನೇ ಸಾಲಿನಲ್ಲಿ ಪೂರ್ವಾರ್ಧದಲ್ಲಿ ಈ ಏನು ಕೆಲಸಗಳಾಗತ್ತೋ, ಪ್ರಪಂಚದಲ್ಲಿ ಏನು ಕರ್ಮಗಳಾಗತ್ತೋ ಅದು ಪ್ರಕೃತಿಯ ಮೂರು ಗುಣಗಳು, ಸತ್ವ, ರಜಸ್ಸು ಮತ್ತು ತಮಸ್ಸು. ಈ ಮೂರು ಗುಣಗಳಿಂದಲೇ ಆಗತ್ತೆ. ಆ ಮೂರು ಗುಣಗಳ ಮೇಲನದಿಂದ, ಆ ಮೂರು ಗುಣಗಳ ಕಾರಣದಿಂದ ಎಲ್ಲ ಕೆಲಸಗಳು ಆಗತ್ತೆ. ಇದನ್ನು ಮುಂದಿನ ಶ್ಲೋಕಗಳಲ್ಲಿ ತುಂಬ ವಿಶದವಾಗಿ ನಾವು ನೋಡ್ತೀವಿ. ಆದರೆ ನಾನೇ ಮಾಡಿದೆ ಅಂತ ಕೆಲವರು ಅಂದ್ಕೊಳ್ತಾರೆ. ಅಂತಹವರು ಯಾರು ಅಂದರೆ ವಿಮೂಢರು. ಅಹಂಕಾರ ಹೆಚ್ಚಾಗಿದೆ ಅವರಿಗೆ, ತಾವು ಅಂತ ತಿಳ್ಕೊಂಡಿದ್ದಾರೆ. ಅಂತಹವರು ವಿಮೂಢರು. ವಿಮೂಢ ಅಂದರೆ ಏನು ಗೊತ್ತಾಗದೇ ಇರೋದು, ದಿಕ್ಕು ದೆರೆ ದಿಕ್ಕು ದೆಸೆ ತೋಚದೇ ಇರೋರು, ಈ ರೀತಿ ಅರ್ಥ ಮಾಡ್ಕೋಬಹುದು. ಅಥವಾ ಏನು ಗೊತ್ತಿಲ್ಲದೆ ಇರೋರು. ಯಾವ ಕಾರಣದಿಂದ ಅಂತಲ್ಲ, ಅವರು ಹಾಗೆ ತಿಳ್ಕೊಂಡಿರ್ತಾರೆ. ಯಾವ ಕ ಯಾವ ಕಾರಣದಿಂದ ಆದರೂ ಪರವಾಗಿಲ್ಲ, ತಾನೇ ತನ್ನದೇ ಅಂತ ತಿಳ್ಕೊಂಡವರಿಗೆ ಏನೂ ಗೊತ್ತಿಲ್ಲ ಅಂತ ಈ ಶ್ಲೋಕದ ಅರ್ಥ. ಈಗ ಸತ್ವ, ರಜಸ್ಸು ಮತ್ತು ತಮಸ್ಸು ಅಂತ ಮೂರು ಗುಣಗಳು. ರಜಸ್ಸು ಅದು ಸರ್ವೇ ಸಾಧಾರಣವಾಗಿ ಎಲ್ಲರಲ್ಲೂ ಇರುವ ರಾಜಸಿಕ ಅಂತ ಏನು ಹೇಳ್ತೀವಿ, ನಾನು, ನನ್ನವನು, ನಂದು, ಇದು ಪ್ರತಿಯೊಬ್ಬ ಮನುಷ್ಯನಿಗೂ ಸಹಜ. ಈಗ ನಾವು ಹುಟ್ಟಿದ ಕೂಡಲೇ ನಮಗೆ ತಂದೆ ತಾಯಿಯೇ ಎಲ್ಲರೂ, ಆ ನಂತರ ನಮಗೆ ಸ್ನೇಹಿತರು, ಈ ರೀತಿ ನಮಗೆ ಏನೋ ಒಂದು ಬೇಕಾಗತ್ತೆ ಬದುಕಕ್ಕೆ ಜೊತೆಯಲ್ಲಿ. ನಾನೊಬ್ಬನೇ ತುಂಬ ಕಷ್ಟ. ಹಾಗಿದ್ದಾಗ ನಾನು, ನಂದು, ನನ್ನ ಬಳಗ ಈ ರೀತಿ ಮಾಡ್ಕೊಳ್ತೀವಿ. ಹಾಗಾಗಿ ಆ ರಜಸ್ಸಿನ ರಾಜಸಿಕ ಗುಣ ಸಹಜ. ಅದರಿಂದ ಶುರುವಾಗುವ ಅಥವಾ ಆ ರಜ ಆ ರಜ ರಾಜಸಿಕ ಗುಣದ ಪರಿಣಾಮವಾಗಿ ಬರುವ ಬಯಕೆಗಳನ್ನು ನಾವು ಪೂರ ಮಾಡಿ ಪೂರ ಮಾಡ್ಕೊಳ್ಳಿಕ್ಕೆ ಹೋದಾಗ ಕೆಲವೊಮ್ಮೆ ತಾಮಸದ ದಾರಿಗೂ ಹೋಗ್ಬೋದು, ಕೆಲವೊಮ್ಮೆ ಸಾತ್ವಿಕ ಸತ್ವದ ದಾರಿಗೂ ಹೋಗಬಹುದು. ಅಂತೂ ಈ ಗುಣಗಳಿಂದ ಎಲ್ಲ ಕರ್ಮಗಳು ಆಗತ್ತೆ. ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ಅದು ಬಿಟ್ಟು ನಾನೇ ಮಾಡಿದೆ, ನಂದೇ ಅಲ್ಲ ಅಂತ ಹೇಳಿದರೆ ಅದರಲ್ಲಿ ಏನೂ ಅರ್ಥ ಇಲ್ಲ, ನೀನು ಅನ್ನೋದು ಏನೂ ಇಲ್ಲ ಅಂತ ಈ ಶ್ಲೋಕದ ತಾತ್ಪರ್ಯ. ಎಲ್ರಿಗೂ ನಮಸ್ಕಾರ.